Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಭಂಡಾರಕ್ಕೆ ದಾನ ಮಾಡಿದರೆ ತಮಗೂ ಆಶೀರ್ವಾದ, ನಮ್ಮ ದೇಶಕ್ಕೂ ಆಶೀರ್ವಾದ, ಅನೇಕರಿಗೂ ಸಹ ನಾವು ಸೇವೆಯನ್ನು ಮಾಡಿರುವಂತ ಪುಣ್ಯ ನಮಗ್ ಬರುತ್ತೆ ಅನ್ನುವಂಥ ವಿದ್ಯಾರ್ಥಿಗಳಿಂದ ಹಾಗೂ ಸಾರ್ವಜನಿಕರಿಂದ ನಾವು ಈ ರಕ್ತವನ್ನ ಸಂಗ್ರಹ ಸಂಗ್ರಹಿಸ್ತಾ ಇದ್ದೀವಿ. ಹೆಚ್ಚಿನ ಆ, ಒಂದು ಸಹಯೋಗವನ್ನ ಕೊಟ್ಟು ಸಹಕರಿಸಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತೇವೆ.
ಈ ರಕ್ತ
ಆರೋಗ್ಯ ಎಲ್ಲರ ಪ್ರತಿಯಾಗಿ ಆರೋಗ್ಯವಾಗಿರ್ಲಿ ಜನಸಾಮಾನ್ಯರು, ಶಾರೀರಿಕವಾಗಿ ಮಾನಸಿಕವಾಗಿ ರೋಗ ಪೀಡಿತರಾಗಿರ್ತಕ್ಕಂತಹ ಅಥವಾ ಆಕ್ಸಿಡೆಂಟ್ಗಳಲ್ಲಿ ಒಳಗಾಗಿ ತುರ್ತು ಅವಶ್ಯಕತೆ ಉಳ್ಳಂಥದ್ದು ರಕ್ತದಾನ. ಆದ್ದರಿಂದ ಈ ರಕ್ತದಾನ ಶಿಬಿರವನ್ನ, ಅಭಿಯಾನವನ್ನ ನಾವು ಭಾರತಾದ್ಯಂತ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಒಂದು ಲಕ್ಷ ಯೂನಿಟ್ ರಕ್ತವನ್ನ ಸಂಗ್ರಹಿಸಿ ಆ ನಾವು ಸರ್ಕಾರಕ್ಕೆ ಅಥವಾ ಆರೋಗ್ಯ ಇಲಾಖೆಗೆ ತಲುಪಿಸುವಂತ ಕಾರ್ಯ ಈಶ್ವರೀಯ ವಿಶ್ವವಿದ್ಯಾಲಯ ಮಾಡ್ತಾ ಇದೆ.
ಇದು ಒಂದು ಲಕ್ಷ ಯೂನಿಟ್ ಇಡೀ ಭಾರತದಾದ್ಯಂತ.
ಹೌದು, ಒಂದು ಲಕ್ಷ ಯೂನಿಟ್ ರಕ್ತವನ್ನ ಸಂಗ್ರಹಿಸುವಂತಹ ಸಾರ್ವಜನಿಕರ ಆರೋಗ್ಯಕ್ಕಾಗಿ ಮಾಡುವಂತಹ ಸೇವೆ ಬ್ರಹ್ಮಾಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಮಾಡುವಂತ ಗುರಿಯನ್ನ ಇಟ್ಕೊಂಡಿದೆ. ಈ ಆಗಸ್ಟ್ ಇಪ್ಪತ್ತೈದನೇ ತಾರೀಕಿನವರೆಗೆ ನೂರು ಗಂಟೆಗಳಲ್ಲಿ ಒಂದು ಲಕ್ಷ ಯೂನಿಟ್ ರಕ್ತವನ್ನ ಸಂಗ್ರಹಿಸುವುದು. ಈ ರಕ್ತದಾನದ ಮಹತ್ವದ ಸಂದೇಶವನ್ನ ಎಲ್ಲರಿಗೂ ಸಾರ್ತಾ ಇದ್ದೀವಿ. ಅಪಘಾತದಲ್ಲಿ ಪೀಡಿತರಾಗಿರುವಂತಹ, ಗಂಭೀರವಾಗಿ ಅಸ್ವಸ್ಥರಾಗಿರುವಂತಹ, ಶಸ್ತ್ರಚಿಕಿತ್ಸೆಗೆ ಒಳಗಾಗುವಂತಹ, ತುರ್ತು ಅವಶ್ಯಕತೆ ಉಳ್ಳಂತಹ ರೋಗಿಗಳಿಗೆ ಜೀವದಾನವಾಗುತ್ತದೆ ಎಂದು ಬ್ರಹ್ಮಕುಮಾರಿ ಸಂಸ್ಥೆ ಪ್ರತಿ ವರ್ಷವೂ ಸಮಾಜಮುಖಿ ಕಾರ್ಯಕ್ರಮಗಳನ್ನ ನಡೆಸುತ್ತಿದ್ದು, ಈ ಬಾರಿ ರಕ್ತದಾನ ಶಿಬಿರವೂ ಸಹ ಸಮುದಾಯವಾಗಿ ಸೇವೆಗಾಗಿ ಮಹತ್ವವನ್ನು ಪಡೆದುಕೊಂಡಿದೆ. ಜೀವದಾನ ನೀಡುವ ಮಹತ್ತರ ಸೇವೆಯ ಸಮಾಚಾರಕ್ಕೆ ತಾವೆಲ್ಲ ಮಾಧ್ಯಮ ಸಹೋದರ ಅಣ್ಣಂದಿರು ನಮಗೆ ಅತಿ ಸಹಯೋಗಿಯಾಗಿ ಪ್ರಚಾರ ಮಾಡ್ಬೇಕಂತ ಹೇಳಿ ನಾವು ವಿನಂತಿ ಮಾಡ್ಕೊಳ್ತೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.